ಇದು ಸತ್ಯಭಾಮ ಸಂಚಿಕೆ ನಲವತ್ತೊಂದು. ಮಂಗಣ್ಣನಿಗೆ ತಲೆ ಸರಿ ಇಲ್ಲವಾ, ಅಲ್ಲ ನನಗೆ ತಲೆ ಸರಿ ಇಲ್ಲವಾ? ಮಂಗಣ್ಣ ಸತ್ಯವಾಗಲೂ ಫ್ರೆಂಡ್ಸ್ ಆಗಲಿಕ್ಕೆ ಕೇಳ್ತಿದ್ದಾನ ಎಂದುಕೊಂಡವಳಿಗೆ ಏನು ಯೋಚನೆ ಮಾಡ್ತಿದ್ಯಾ ಎಂದು ಪ್ರಶ್ನಿಸಿದ. ನಿಮಗೆ ನನ್ನನ್ನು ಕಂಡ್ರೆ ಆಗೋದಿಲ್ಲಲ್ಲ, ಮತ್ತೀಗ ಫ್ರೆಂಡ್ಸ್ ಆಗುವ ಅಂತ ಹೇಳ್ತಿದ್ದೀರಿ ಎಂದಳು ಅವನ ನಡೆ ಅರ್ಥವಾಗದೆ. ನೀನೇ ತಾನೇ ಹೇಳಿದ್ದು ಸಡನ್ನಾಗಿ ನಾವಿಬ್ಬರು ಸಲುಗೆಯಿಂದ ನಡ್ಕೊಂಡ್ರೆ ಅಮ್ಮಂಗೆ ಅನುಮಾನ ಬರುತ್ತೆ ಅಂತ. ಸೊ ನಾವ್ಯಾಕೆ ಫ್ರೆಂಡ್ಸ್ ಆಗಿರಬಾರ್ದು? ನನಗೆ ಅನಿಸಿದ ಪ್ರಕಾರ ನಾವಿಬ್ಬರು ಮಾತಾಡಿದಕ್ಕಿಂತ ಜಗಳ ಮಾಡಿದ್ದೇ ಹೆಚ್ಚು. ಸೊ ನಮ್ಮ ಜಗಳ ಎಲ್ಲ ಬದಿಗಿಟ್ಟು ಫ್ರೆಂಡ್ಸ್ ಆಗೋಣ, ಆಗ ಇಬ್ಬರು ಆರಾಮಾಗಿ ಮಾತಾಡ್ಬೋದು, ನಾಟಕ ಮಾಡೋ ಅವಶ್ಯಕತೆ ಇಲ್ಲ ಎಂದವ ಅವಳ ಉತ್ತರಕ್ಕಾಗಿ ಕಾದ. ಆ ಕ್ಷಣ ಅವನಿಗೆ ಅಚಲ್ ಹಾಗೂ ಭಾಮಳ ನಡುವೆ ನಡೆದ ಮಾತುಕತೆ ಮರೆತು ಹೋಗಿತ್ತು. ಆದರೆ ಅದನ್ನು ನೆನಪಿಸಲು ಅಚಲ್ ಮತ್ತೊಮ್ಮೆ ಅಲ್ಲಿಗೆ ಬರುವವನಿದ್ದ. ಅವನ ಮಾತು ಸರಿ ಎನಿಸಿ ಆಯಿತು ಫ್ರೆಂಡ್ಸ್ ಎಂದು ಅವನ ಕೈ ಕುಲುಕಿದಳು. ಇಬ್ಬರ ಮೊಗದಲ್ಲೂ ಚಂದದ ನಗು ಅರಳಿತು. ಮಂಗಣ್ಣನಿಗೆ ಸಹ ಒಳ್ಳೆ ಬುದ್ಧಿ ಉಂಟು ಎಂದುಕೊಂಡಳು ಮನದಲ್ಲೇ. ಮರುದಿನ ಬೆಳಗ್ಗೆ ಭಾಮ ಆಫೀಸಿಗೆ ಹೋಗಲು ತಯಾರಾಗಿ ಕೆಳಗೆ ಬಂದಿದ್ದಳು. ಸತ್ಯಜಿತ್ ಕೂಡ ತನ್ನ ಕೋಣೆಯಲ್ಲಿ ತಯಾರಾಗುತ್ತಿದ್ದ. ದೇವರಿಗೆ ಕೈ ಮುಗಿದು ಅಡುಗೆ ಕೋಣೆಯತ್ತ ನಡೆದವಳೇ, ಅತ್ತೆ ಇವತ್ತೇ ಏಳುವಾಗ ತಡ ಆಯಿತು, ಅದಕ್ಕೆ ನಿಮಗೆ ಸಹಾಯ ಮಾಡಲಿಕ್ಕಾಗಲಿಲ್ಲ ಎಂದಳು ಮೃದುವಾಗಿ. ಪರವಾಗಿಲ್ಲ ಭಾಮ, ನಿಧಾನವಾಗಿ ಎದ್ದೇಳು, ತೊಂದರೆ ಏನಿಲ್ಲ. ಮನೆ ಕೆಲಸಕ್ಕೆ ಆಳುಗಳಿದ್ದಾರೆ, ಅಡುಗೆ ಕೆಲಸವಷ್ಟೇ ನಾನು ಮಾಡೋದು. ನೀನು ನಿನ್ನ ಗಂಡನ ಜೊತೆ ಚೆನ್ನಾಗಿದ್ದರೆ ನಂಗಷ್ಟೇ ಸಾಕು. ಆಫೀಸಿಗೆ ಹೋಗಿ ಬಂದು ಪುನಃ ಮನೆ ಕೆಲಸಕ್ಕೆ ಸಹಾಯ ಮಾಡೋದೇನು ಬೇಡ ಎಂದರು ಶಾಂತವಾಗಿ. ಅವರ ಮಾತಿನ ಒಳಾರ್ಥ ಅರಿತು ಮೌನವಾಗಿ ನಿಂತಳು ಭಾಮ. ಅದರ ಬಗ್ಗೆ ಸತ್ಯಜಿತ್ ಹಿಂದಿನ ದಿನವೇ ಹೇಳಿದ್ದನಲ್ಲ. ಭಾಮ, ನಿಂಗೆ ಅಡುಗೆ ಬರುತ್ತಾ ಎಂದು ಕೇಳಿದರು ದೇವಿಕಾರವರು ಕುತೂಹಲದಿಂದ. ಸ್ವಲ್ಪ ಸ್ವಲ್ಪ ಗೊತ್ತುಂಟು, ಕೆಲವು ಪದಾರ್ಥ ಎಲ್ಲ ಮಾಡ್ತೇನೆ, ಆದರೆ ಅನ್ನ ಬಾಗಿಸ್ಲಿಕ್ಕೆ ಗೊತ್ತಿಲ್ಲ ಎಂದಳು ಸಣ್ಣ ದನಿಯಲ್ಲಿ. ಅವಳ ಮಾತಿಗೆ ಅವಳ ಕೆನ್ನೆ ತಟ್ಟಿದವರೇ, ಸುಮ್ಮನೆ ಕೇಳಿದೆ ಅಷ್ಟೆ, ನಿಂಗೆ ಅಡುಗೆ ಗೊತ್ತಿಲ್ಲ ಅಂದರೂ ಸಮಸ್ಯೆ ಇಲ್ಲ ಎಂದರು ನಗುತ್ತಾ. ನಾನಮ್ಮನ ಮುಂದೆ ಹೀಗೆ ಹೇಳಿದರೆ ಬೆತ್ತದಲ್ಲಿ ಹೊಡಿತಿದ್ರು ನನಗೆ. ಗಂಡನ ಮನೆಗೆ ಹೋದ ಮೇಲೆ ಅಡುಗೆ ಗೊತ್ತಿಲ್ಲ ಅಂತ ಹೇಳಿದರೆ ನಿನ್ನ ಅಮ್ಮನಿಗೆ ಬೈಯುವುದು, ಮಗಳಿಗೆ ಎಂತ ಕಲಿಸಲಿಲ್ಲ ಅಂತ ಹೀಗೆಲ್ಲ ಹೇಳ್ತಿದ್ರು. ನೀವು ತುಂಬ ಪಾಪ ಅತ್ತೆ ಎಂದು ಅವರನ್ನು ಹೊಗಳಿದಳು. ನಿಮ್ಮಮ್ಮ ಹೇಳಿದ್ದು ನಿಜ, ನಮ್ಮ ಕಾಲದಲ್ಲಿ ಹಾಗೆ ಹೇಳ್ತಿದ್ರು, ಆದರೆ ಇವಾಗ ಎಲ್ಲ ಬದಲಾಗಿದೆ ಎಂದವರು. ಭಾಮ, ಇವತ್ತು ನೀನು ಮತ್ತು ಸತ್ಯ ದೇವಸ್ಥಾನಕ್ಕೆ ಹೋಗಿ ಬನ್ನಿ ಎಂದರೆ, ಅತ್ತೆ ಆಫೀಸಿಗೆ ಲೇಟ್ ಆಗ್ತದೆ, ನಾವು ರಜೆ ಇರುವ ದಿನ ಹೋಗಿ ಬರ್ತೇವೆ ಆಗದ ಎಂದಾಗ, ದೇವರ ಕಾರ್ಯವನ್ನು ಹಾಗೆಲ್ಲ ಮುಂದೂಡಬಾರ್ದು ಎಂದರು. ಸತ್ಯಜಿತ್ ಹಾಗೂ ಜಿತೇಂದ್ರರವರು ತಿಂಡಿ ತಿನ್ನಲು ಕುಳಿತಾಗ ಭಾಮಾಳಿಗೆ ಕುಳಿತುಕೊಳ್ಳಲು ಹೇಳಿದವರು ತಾವು ಎಲ್ಲರಿಗೂ ಬಡಿಸಿ ತಮ್ಮ ಪತಿಯ ಬಳಿಯಲ್ಲಿ ಕುಳಿತರು ದೇವಿಕಾರವರು. ಸತ್ಯ, ನೀನು ಮತ್ತು ಭಾಮ ದೇವಸ್ಥಾನಕ್ಕೆ ಹೋಗ್ಬನ್ನಿ ಎಂದರು ದೇವಿಕಾರವರು ಮಗನ ಕಡೆಗೆ ನೋಟ ಹರಿಸಿ. ಅಮ್ಮ, ಮದುವೆಗೆ ಲೀವ್ ಹಾಕಿದ್ರಿಂದ ತುಂಬ ಕೆಲಸ ಪೆಂಡಿಂಗ್ ಇದೆ, ನಾನಿವತ್ತು ಆಫೀಸಿಗೆ ಹೋಗಲೇಬೇಕು ಎಂದು ಕಡಾಖಂಡಿತವಾಗಿ ನುಡಿದ ಸತ್ಯಜಿತ್. ಪರವಾಗಿಲ್ಲ, ಗಂಡ ಹೆಂಡತಿ ಇಬ್ಬರ ನಡುವೆ ಕೆಲಸದ ವಿಷಯದಲ್ಲಿ ಹೊಂದಾಣಿಕೆ ಇದೆ, ಇದೇ ನೆಪದಲ್ಲಿ ಇಬ್ಬರನ್ನು ಹತ್ತಿರ ಮಾಡಬೇಕು ಎಂದು ದೇವಿಕಾರವರು ಯೋಚಿಸುತ್ತಿದ್ದರೆ ತನ್ನ ತಾಯಿಗೆ ಬೇಸರವಾಗಿದೆ ಎಂದು ತಿಳಿದವ, ಅಮ್ಮ ಶನಿವಾರ ಇಬ್ಬರು ದೇವಸ್ಥಾನಕ್ಕೆ ಹೋಗ್ಬರ್ತೀವಿ ಸರಿನಾ ಎಂದಾಗ ದೇವಿಕಾರವರು ಮರು ಮಾತನಾಡದೆ ಒಪ್ಪಿದರು. ರೀ, ಇವರಿಬ್ಬರನ್ನು ಹೇಗಾದರೂ ಮಾಡಿ ಒಂದೇ ಕ್ಯಾಬಿನ್ನಲ್ಲಿ ಕೆಲಸ ಮಾಡುವ ಹಾಗೆ ಮಾಡಿ ಎಂದು ಪತಿಯ ಕಿವಿಯ ಬಳಿ ಪಿಸುಗುಟ್ಟಿದರು. ಮಡದಿಯ ಮನದಿಂಗಿ ತರಿತ ಜಿತೇಂದ್ರರವರು, ಭಾಮ, ಇನ್ಮುಂದೆ ನೀನು ಸತ್ಯನ ಜೊತೆ ಅವನ ಕ್ಯಾಬಿನ್ನಲ್ಲಿ ಕೆಲಸ ಮಾಡು ಎಂದೇ ಬಿಟ್ಟರು. ಅವರ ಮಾತಿಗೆ ಕಣ್ಣು ದೊಡ್ಡದು ಮಾಡಿದವಳು, ಮಾವ ಎಂತ ಹೇಳೋದು ನೀವು, ನನಗೆ ಇವರಷ್ಟು ಎಕ್ಸ್ಪೀರಿಯನ್ಸ್ ಇಲ್ಲ, ಮತ್ತು ನಾನು ಹೇಗೆ ಇವರೊಟ್ಟಿಗೆ ಕೆಲಸ ಮಾಡೋದು? ಇಷ್ಟು ದಿನ ಕೆಲಸ ಮಾಡ್ತಿದ್ದಾಗೆ ಮಾಡ್ತೇನೆ, ಮತ್ತು ಆಫೀಸಲ್ಲಿ ಎಲ್ಲರೂ ಓವರ್ ರೆಸ್ಪೆಕ್ಟ್ ತೋರಿಸ್ತಾರೆ, ನಂಗೆ ಅದೆಲ್ಲ ಸರಿಯಾಗುವುದಿಲ್ಲ, ಸಾರಿ ಮಾವ ಎಂದು ಮನದಲ್ಲಿ ಇದ್ದುದನ್ನು ನೇರವಾಗಿ ನುಡಿದಳು. ಮಡದಿಯ ಕಡೆಗೆ ಅಸಹಾಯಕತೆಯ ನೋಟ ಬೀರಿದ ಜಿತೇಂದ್ರರವರು ಭಾಮಾಳಿಗೆ, ಸರಿ ಅಮ್ಮ ನಿನ್ನಿಷ್ಟ ಎಂದು ಸುಮ್ಮನಾದರು. ಇಬ್ಬರಿಗೂ ಮಧ್ಯಾಹ್ನದ ಊಟ ರವಿ ಹತ್ರ ಕಳಿಸ್ತೀನಿ, ಇಬ್ಬರೂ ಜೊತೆಯಲ್ಲೇ ಊಟ ಮಾಡಿ ಎಂದಾಗ, ಆಯಿತು ಅತ್ತೆ ಎಂದಳು ಭಾಮ. ಎಲ್ಲದಕ್ಕೂ ನಕಾರ ಮಾಡಿ ಅವರ ಮನಸ್ಸಿಗೆ ನೋವು ಕೊಡುವುದು ಬೇಡವೆಂದು. ಅವಳ ತಟ್ಟೆಯಲ್ಲಿ ತಿಂಡಿ ಹಾಗೇ ಇತ್ತು. ಅದನ್ನು ಗಮನಿಸಿದ ಸತ್ಯಜಿತ್, ಭಾಮ ಯಾಕಿನ್ನೂ ತಿಂಡಿ ತಿಂದಿಲ್ಲ ಎಂದು ಮೃದುವಾಗಿ ಕೇಳಿದ. ಅವನ ಆ ಕಾಳಜಿಯ ಮಾತು ಅವಳ ಮನಸ್ಸಿಗೆ ಮುದ ನೀಡಿತು. ಈಗ ತಿಂತೇನೆ ಎಂದವಳು ತಿಂಡಿ ತಿಂದಳು. ಹಿಂದಿನ ದಿನ ತಾನು ಮಗನ ಬಳಿ ಮಾತನಾಡಿದ್ದು ಒಳ್ಳೆಯದಾಯಿತು, ಅವನೀಗ ಬದಲಾಗುತ್ತಿದ್ದಾನೆ ಎಂದು ಖುಷಿಪಟ್ಟರು ದೇವಿಕಾರವರು. ತಿಂಡಿ ತಿಂದಾದ ಬಳಿಕ ಸತ್ಯಭಾಮ ಹಾಗೂ ಜಿತೇಂದ್ರರವರು ಆಫೀಸಿನ ದಾರಿ ಹಿಡಿದರು. ಜಿತೇಂದ್ರರವರು ಹಾಗೂ ಸತ್ಯಜಿತ್ ತಮ್ಮ ತಮ್ಮ ಕ್ಯಾಬಿನ್ನತ್ತ ನಡೆದರೆ ಭಾಮ ತಾನು ಕೆಲಸ ಮಾಡುವ ಡೆಸ್ಕಿನತ್ತ ಬಂದಳು. ಎಲ್ಲರೂ ಎಂದಿಗಿಂತ ಹೆಚ್ಚು ಗೌರವ ತೋರಿಸುವಾಗ ಅವಳಿಗೆ ಇರುಸು ಮುರುಸಾಗುತ್ತಿತ್ತು. ಆಶಾ ಹಾಗೂ ಮಿಥುನ್ ಎಂದಿನಂತೆ ಅವಳ ಬಳಿ ಸ್ವಲ್ಪ ಹೊತ್ತು ಮಾತನಾಡಿ ಹೋದ ನಂತರ ಅವಳಿಗೆ ತುಸು ನೆಮ್ಮದಿ ಅನಿಸಿತು. ಸಂತೋಷದಿಂದಲೇ ತನ್ನ ಕೆಲಸದತ್ತ ಗಮನ ಹರಿಸಿದಳು. ಆದರೆ ಅವಳು ಸತ್ಯಜಿತ್ನನ್ನು ಮದುವೆ ಆಗಿರುವುದನ್ನು ಸಹಿಸದ ಹರ್ಷಿತಾ ಅವಳ ಬಳಿಗೆ ಬಂದವಳೇ, ಅಯ್ಯೋ, ಇದೇನು ಮೇಡಮ್, ಜಿತೇಂದ್ರ ಸರ್ ಸೊಸೆ ನೀವು ಸಾಮಾನ್ಯ ಎಂಪ್ಲಾಯ್ ಅಂತೆ ಕೆಲಸ ಮಾಡ್ತಿದ್ದೀರಾ? ನಾನೇನು ಮದುವೆಯಾದ ನಂತರ ನೀವೇ ಈ ಕಂಪನಿಯ ಯಜಮಾನಿ ಆಗ್ತೀರಾ ಅಂತ ಅಂದ್ಕೊಂಡಿದ್ದೆ ವ್ಯಂಗ್ಯವಾಗಿ ನಕ್ಕವಳು. ಪಾಪ, ನಿನ್ನ ಕನಸೆಲ್ಲ ಗಾಳಿ ಹೋದ ಬಲೂನಂತೆ ತುಸ್ಸಂತಾಗಿರ್ಬೇಕಲ್ಲ ಪಾಪ ಎಂದವಳೇ. ಏನೇ ಯಾವುದೋ ಮೂಲೆಯಿಂದ ಬಂದವಳು ನೀನು ಜಿತೇಂದ್ರ ಸರ್ ಅವರ ಮುಂದೆ ಒಳ್ಳೆಯವಳ ಥರ ಪೋಸ್ ಕೊಟ್ಟು ಅವರ ಮಗನನ್ನು ಮದುವೆಯಾಗಿ ಈ ಕಂಪನಿಯನ್ನು ನಿನ್ನ ಸುಪರ್ದಿಗೆ ತಗೊಳ್ಳೋಣ ಅಂತ ಕನಸು ಕಂಡಿರಬೇಕು ಅಲ್ವಾ? ನೋಡು, ಸರಿಯಾಗಿ ಕೇಳಿಸ್ಕೊ, ಸತ್ಯಜಿತ್ ಸರ್ ನನ್ನವರು. ನೀನಾಗ ನೀನೇ ಅವರಿಂದ ದೂರ ಹೋದರೆ ಸರಿ, ಇಲ್ಲಾಂದರೆ ಯಾಕಾದರೂ ಅವರನ್ನು ಮದುವೆ ಆದ್ನೋ ಅಂತ ನಿಂಗೆ ಅನಿಸುವ ಹಾಗೆ ಮಾಡ್ತೇನೆ. ಅಂದಹಾಗೆ ಸತ್ಯಜಿತ್ ಸರ್ಗೆ ನಿನ್ನ ಮೇಲೆ ಪ್ರೀತಿ ಇಲ್ಲ, ಅದು ನನಗೂ ಗೊತ್ತು ಎಂದಳು ತನಗೆ ಅವರಿಬ್ಬರ ಬಗ್ಗೆ ಎಲ್ಲ ಗೊತ್ತು ಎಂಬಂತೆ. ಅವಳ ಮಾತು ಕೇಳಿ ಭಾಮಾಳಿಗೆ ನಖಶಿಖಾಂತ ಉರಿದು ಹೋಯಿತು. ಎಷ್ಟಾದರೂ ಸತ್ಯಜಿತ್ ಈಗ ಅವಳ ಪತಿ. ಹರ್ಷಿತಾ ಮೇಡಮ್ ಎಂದು ರಾಗ ಎಳೆದವಳೆ, ನೀವು ನನ್ನ ಗಂಡನನ್ನು ಲವ್ ಮಾಡ್ತಿದ್ರೆ ಮೊದಲೇ ಹೇಳಬೇಕಿತ್ತಲ್ಲ, ನಾನೇ ನಿಮ್ಮಿಬ್ಬರ ಲವ್ ಸೆಟ್ ಮಾಡ್ತಿದ್ದೆ ಎಂದಳು ನಗುತ್ತಾ. ಭಾಮ ಅಳಬಹುದು ಎಂದುಕೊಂಡಿದ್ದಳು ಹರ್ಷಿತಾ. ಆದರೆ ಅವಳು ಉತ್ತರ ನೀಡಿದ ಪರಿಗೆ ದಂಗಾಗಿ ಹೋದಳು. ಮತ್ತೆ ನೀವೆಂತ ಹೇಳಿದ್ದು? ನನ್ನ ಗಂಡನಿಗೆ ನನ್ನ ಮೇಲೆ ಪ್ರೀತಿ ಇಲ್ಲ ಅಂತಲ್ಲ? ಹಾಗಾದರೆ ನನ್ನ ಗಂಡನಿಗೆ ನಿಮ್ಮ ಮೇಲೆ ಪ್ರೀತಿ ಉಂಟಾ ಎಂದು ಪ್ರಶ್ನಿಸಿದಳು. ಇದಂತೂ ಅವಳಿಗೆ ಅನಿರೀಕ್ಷಿತ. ಅದರಲ್ಲೂ ಅವಳು ಸತ್ಯಜಿತ್ನ ತನ್ನ ಗಂಡ ಎಂದು ಒತ್ತಿ ಹೇಳಿದಾಗ ಅವಳ ಮುಖ ಕಪ್ಪಿಟ್ಟಿತು. ಹೇಳಿ ಮೇಡಮ್ ಎಂದು ಭಾಮ ಮತ್ತೊಮ್ಮೆ ಕೇಳಿದಾಗ ಉತ್ತರಕ್ಕಾಗಿ ತಡವರಿಸಿದಳು ಹರ್ಷಿತಾ. ಮಧ್ಯಾಹ್ನ ಅವರ ಕ್ಯಾಬಿನಿಗೆ ಬನ್ನಿ ಆಯಿತಾ, ನಿಮ್ಮೆಲ್ಲ ಪ್ರಶ್ನೆಗೆ ಸಹ ಉತ್ತರ ಸಿಗ್ತದೆ ಎಂದಳು ಆತ್ಮವಿಶ್ವಾಸದಿಂದ. ಇವಳು ಸರ್ ಬಳಿ ನಾನು ಹೇಳಿದ ವಿಷಯವನ್ನೆಲ್ಲ ಹೇಳಿದರೆ ಭಯದಲ್ಲಿ ಉಗುಳು ನುಂಗಿದಳು. ಮರುಕ್ಷಣವೇ ಇವಳ ಮಾತನ್ನು ಸರ್ ನಂಬಲ್ಲ, ಸುಮ್ಮನೆ ಹೆದರಿಸೋಕೆ ನೋಡ್ತಿದ್ದಾಳೆ ಎಂದುಕೊಂಡವಳು ಸರಿ ಬರ್ತೀನಿ ಎಂದು ಮುಖ ತಿರುಗಿಸಿ ಹೋದರೆ, ನನ್ನ ಮಂಗಣ್ಣ ಬೇಕಾ ನಿನಗೆ, ಮಧ್ಯಾಹ್ನ ಬಾ ಹರ್ಷಿತಾ ನೋಡು ಆಯ್ತಾ ಎಂದುಕೊಂಡಳು ಭಾಮ. ಮುಂದುವರಿಯುವುದು.